ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಇವತ್ತು ನೋಡಿ, ಇನ್ನು ಇನ್ನೂ ಸ್ವಲ್ಪ ದಿವಸ ನನ್ನ ವ್ಲಾಗಲ್ಲಿ ಸೌಂಡ್ಗಳು ಜಾಸ್ತಿ ಕೇಳುತ್ತೆ. ಯಾಕಂತಂದರೆ ನಮ್ಮ ಪಕ್ಕದ ಅಂಗಡಿಯವರು ಖಾಲಿ ಮಾಡ್ತಾ ಇದ್ದಾರೆ, ಅಂದರೆ ಹೊಸ್ದಾಗಿ ಕಟ್ಸ್ಕೊಳ್ಳೋಕ್ಕೆ. ತೋರಿಸ್ತೀನಿ ನೋಡಿ, ಎಲ್ಲ ಬಿಚ್ಚಿ ರೆಡಿ ಮಾಡ್ಕೊತಾ ಇದ್ದಾರೆ ಅವರು. ಈಗ ನನ್ನ ಹಸ್ಬೆಂಡ್ಗೆ ಟೆನ್ಷನ್ ಶುರುವಾಗಿದೆ, ಅವರೆಲ್ಲ ಖಾಲಿ ಮಾಡ್ತಿದ್ದಾರೆ, ನಾವು ಯಾವಾಗ ಮಾಡೋದು ಏನೋ ಅನ್ನೋ ಟೆನ್ಷನ್ ಜಾಸ್ತಿ ಆಗಿದೆ. ನಾನು ಹಂಗಾಗಿ ಸುಮ್ಮನಿರಿ, ಏನಾಗಲ್ಲ, ಇನ್ನೂ ಮೇಲ್ಗಡೆ ತುಂಬ ಅಂಗಡಿ ಹೋಟ್ಲುಗಳೆಲ್ಲ ಇದ್ದಾವೆ, ಅವೆಲ್ಲ ಖಾಲಿ ಮಾಡಿದ್ಮೇಲೆ ನೋಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಆದರೂ ಅವ್ರಿಗೆ ಸ್ವಲ್ಪ ಟೆನ್ಷನ್ನು. ನೋಡಿ, ಎಲ್ಲ ಬಿಚ್ಕೊತಾ ಇದ್ದಾರೆ ಮೇಲಿಂದ ಎಲ್ಲನೂ, ಸೀಟೆಲ್ಲ ಬಿಚ್ಚಿದ್ದಾರೆ ಈಗ ಮುಂದೆ ಹಾಕಿದ್ದು. ಈಗ ಏನೇನೋ ತಂತಿ ಗಿಂತಿ ಎಲ್ಲ ಇದ್ದಾವೆ, ಸೊ ಅವನ್ನೆಲ್ಲನೂ ಬಿಚ್ತಾ ಇದ್ದಾರೆ. ಅವರೇ ಅಂಗಡಿ ಓನರು ಈಶ್ವರಣ್ಣ ಅಂತ. ನೋಡಿ, ಅವರು ಓನರ್ ಅಲ್ವಂತೆ, ಕೆಲಸದವ್ರಂತೆ. ಈಗ ಅವರು ಎಲ್ಲ ಕೆಲಸನೂ ಮಾಡ್ತಾರೆ, ಅವ್ರಿಗೆ ಎಲ್ಲ ಕೆಲಸನೂ ಬರುತ್ತೆ. ಆಲ್ಮೋಸ್ಟ್ ಆಲು ಬಂದಷ್ಟಂತೂ ಮಾಡ್ತಾವ್ರೆ. ಈಗೆಲ್ಲ ಬಿಚ್ಚುತ್ತಾ ಇದ್ದಾರೆ. ಈಗ ನಾವು ಮಾಡಬೇಕು, ಬಟ್ ನಾವು ಈಗ ಸದ್ಯಕ್ಕೆ ಮಾಡೋಕ್ಕೋಗಲ್ಲ. ಯಾಕೆಂದರೆ ಈಗ ನಾವು ಕೈ ಹಾಕ್ತೀವಿ ಅಂದರೆ ಅವರಿಗಾದರೆ ಇಲ್ಲೇ ಸ್ವಂತ ಮನೆ ಇದೆ, ಸೊ ಇನ್ನೊಂದು ಅಂಗಡಿ ಬಿಟ್ಟು ಬೇರೆ ಮನೆ ಇದೆ. ಹಂಗಾಗಿ ಅವರು ಸಾಮಾನೆಲ್ಲ ಅಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ದಾರೆ. ಬಟ್ ನಾವು ಈಗ ಸಡನ್ನಾಗಿ ಬಿಚ್ಚಿದ್ರೆ ಎಕ್ಸ್ಟ್ರಾ ದುಡ್ಡು ವೇಸ್ಟ್ ಆದಂಗೆ. ಯಾಕಂದರೆ ನಾವು ಬೇರೆ ಬೇರೆ ಬಾಡಿಗೆ ಮನೆ ನೋಡ್ಕೊಬೇಕಲ್ಲ. ಸೊ ಹಂಗಾಗಿ ಅವರಿನ್ನೂ ರೋಡ್ನವ್ರು ಬಂದಿಲ್ಲ, ಏನಿಲ್ಲ, ಮುಂಚಿತವಾಗಿಯೇ ನಾವು ಬಿಚ್ಚಿ ಎಲ್ಲನೂ ಇದು ಮಾಡ್ಕೊಂಡು ಕುತ್ಕೊಂಡ್ರೆ ಆಮೇಲೆ ಬಂದು ನಮ್ಗೆ ಇಷ್ಟು ಜಾಗ ಬೇಕಿತ್ತು, ಅಷ್ಟು ಜಾಗ ಬೇಕಿತ್ತು ಅಂತ ಏನೇನಾದ್ರು ಕತೆ ಹೇಳ್ತಾರೆ. ಅವರು ಗುರ್ತು ಹಾಕಿ ಹೋಗಿದ್ದಾರೆ, ಬಟ್ ಅವರು ಬಂದಮೇಲೆ ಇನ್ನೂ ಎಕ್ಸ್ಟ್ರಾ ಬೇಕು ಅಂತ ಕೇಳಿದ್ರೆ ನಾವೇನು ಮಾಡ್ಲಿಕ್ಕೆ ಬರಲ್ಲ. ಸೊ ಹಂಗಾಗಿ ಅವ್ರಾಗ ಅವರೇ ಬರಲಿ. ಇನ್ನೂ ಮೇಲ್ಗಡೆ ತುಂಬ ಅಂಗಡಿಗಳು ಯಾರೂ ಖಾಲಿ ಮಾಡಿಲ್ಲ, ಇವರು ಸದ್ಯಕ್ಕೆ ಖಾಲಿ ಮಾಡ್ಕೊತಾ ಇದ್ದಾರೆ. ಹಂಗಾಗಿ ನಾವು ಖಾಲಿ ಮಾಡ್ಲಿಕ್ಕೆ ಹೋಗಿಲ್ಲ. ಈಗ ನಾವು ಖಾಲಿ ಮಾಡಿದ್ರೆ ಎಕ್ಸ್ಟ್ರಾ ಬಾಡಿಗೆ ಹೋದಂಗಾಗುತ್ತೆ, ಇದು ಸುಮ್ಮನೆ ಬಿಚ್ಚಿ ಇದು ಬಿಟ್ಟಂಗಾಗುತ್ತೆ, ಆಗ ಸಣ್ಣ ಪುಟ್ಟ ವ್ಯಾಪಾರನೂ ಹೋದಂಗಾಗುತ್ತೆ. ಹಾಗಾಗಿ ಎಕ್ಸ್ಟ್ರಾ ಬಾಡಿಗೆ ಕಟ್ಟಬೇಕಲ್ಲ ಅನ್ನೋ ಕಾರಣಕ್ಕೆ ನಾವಿನ್ನೂ ಬಿಚ್ಚಿಲ್ಲ. ಸೊ ನೋಡೋಣ, ಇನ್ನೂ ಅವ್ರು ಯಾ ದೀಪಾವಳಿಲಿ ಬಂದು ಹೇಳೋಗಿದ್ದು ಅಷ್ಟೇ, ಮತ್ತು ಅಲ್ಲಿಂದ ಆಚೆಗೆ ಈ ಕಡೆಗೆ ಇನ್ಯಾರೂ ಬಂದಿಲ್ಲ. ಆ ಕಡೆ ಈ ಕಡೆ ಅಂತ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಿದ್ದಾರೆ. ಅವ್ರೇನಾದ್ರು ಬಂದರೆ ಆಮೇಲೆ ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀವಿ. ನೋಡೋಣ, ಅವ್ರು ಮಾಡಲಿ ಅಂದ್ಬಿಟ್ಟು ನಾವು ಸುಮ್ಮನಾಗಿದ್ದೀವಿ.
ಓಕೆ, ಹಾಗೇ ಇವತ್ತು ನಾನು ನಿನ್ನೆ ಯಾವುದು ಪಿಂಗಾಣಿ ಐಟಮ್ಸ್ ತಂದೆ ಅಂತ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಯಾರು ಹೊಸಬ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋನ ನೀವೇ ನೋಡ್ಬೋದು. ಸೊ ವೀಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಬಟ್ಟೆಗಳೆಲ್ಲ ಹಾಗೆ ಉಳ್ಕೊಂಡಿದೆ. ಸೊ ಬಟ್ಟೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂದರೆ ವಾಷಿಂಗಿಗೆ ಉಣಿ ಹಾಕಿದ್ದೀನಿ, ವಾಶ್ ಮಾಡಬೇಕು. ಸೊ ಅದೆಲ್ಲ ಮುಗಿಸ್ಕೊಂಡು ಬಂದು ನೆಕ್ಸ್ಟು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ನಾನು. ಹಾಗೆ ಇವತ್ತು ತಿಂಡಿಗೆ ಸಿಂಪಲ್ಲಾಗಿ ನನ್ನ ಮಗಂಗೇನು ಕಟ್ಟೋಂಗಿರಲಿಲ್ಲ, ಸಿಂಪಲಾಗಿ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಹಾಗೆ ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಓಕೆ ಫ್ರೆಂಡ್ಸ್, ಹೊಸ್ತಿಲಿಗೆ ಈ ರೀತಿ ಬಿಡಿಸ್ಕೊಂಡಿದ್ದೆ, ಹಾಗೆ ಬಾಗಿಲಿಗೆ ಈ ರೀತಿ ಸಿಂಪಲ್ಲಾಗಿ ಬಿಡಿಸ್ಕೊಂಡಿದ್ದೆ. ಫ್ರೆಂಡ್ಸ್,
ನೋಡಿ, ನಾವು ಫ್ರೆಂಡ್ಸ್ ಅಲ್ಲಿ ಯಾರೋ ಹುಚ್ಚನು ಒಣಗಾಕಿದ್ರು ತಂದು ತಿಂತಿದೀವಿ ಗಾಯ್ಸ್.
ಹ್ಞೂ ಹುಣ್ಸೆ ಹುಣ್ಸೆ ಏನು ಪಾರ್ಟಿ ಮಾಡ್ತಾರೆ ನೋಡಿ ಫ್ರೆಂಡ್ಸ್.
ಜಾಲಿ ಜಾಲಿ. ಇವಾಗ ಇವಾಗ ನಾಳೆ ಬೆಳಗ್ಗೆ ಕುತ್ಕೊಳ್ಳೋದು ಗ್ಯಾರಂಟಿ. ನಾಳೆ ಬೆಳಗ್ಗೆ ಸ್ಕೂಲ್ ರಜಾ.
ಅಲ್ಲ, ಅವರು ಖಾರ ಇಟ್ಕೊಂಡಿರೋದು ನೋಡಿದ್ರೆ ಬೆಳಗ್ಗೆ ಬಾತ್ರೂಮಿಂದ ಎದಳಂಗೆ ಕಾಣಲ್ಲ ಫ್ರೆಂಡ್ಸ್ ಅವರು.
ಕೋಳಿ ಮಚ್ಚ ನೋಡಿ ಹೆಂಗಿದೆ, ಎಷ್ಟು ಚೆನ್ನಾಗಿದೆ.
ಹ್ಞೂ ಯಾಕ ತನ್ಮೆ ಏನು ಮಾತಾಡ್ತಿಲ್ಲ ನೀನು?
ಅವನಿಗೆ ಮಕ್ಕಳೆಲ್ಲ ಉರಿತಿದೆ, ಅದಕ್ಕೆ ಅವನು ಮಾತಾಡ್ತಿಲ್ಲ.
ಹ್ಞೂ ಏಯ್, ಒಬ್ಬೊಬ್ಬರೇ ಮಾತಾಡಬೇಕು.
ಅದು ತಿಂದ್ಬಿಟ್ಟು ಎಲ್ಲ ಕೂತ ಅವನಿಗೆ ಫುಲ್ಲು ಬಾತ್ರೂಮಿಗೆ ಹೋಗಿ ಬಂದಿದ್ದಾನೆ, ಈಗಲೇ ಓಡೋಗಿ ಬಂದಿದ್ದಾನೆ, ಅದಕ್ಕೆ ಎಲ್ಲ ಉರಿತೈತೆ.
ಹೋಗ್ಬಿಟ್ಟೆ ಮನೆಗೆ.
ವರುಣ್ ಅವರೇ ತಂದಿದ್ದು, ಇವರೇ ತುಂಬಾ ತಂದಿದ್ದು, ಚೆನ್ನಾಗಿದೆ. ಇವನ ಹೆಸರು ಡುಮ್ಮಣ್ಣ.
ಇನ್ನು ಬಟ್ಟೆ ಎಲ್ಲ ಒಗ್ದಿದ್ದಾಯಿತು ಫ್ರೆಂಡ್ಸ್. ಅವರು ಹುಡುಗರು ಏನೇನೋ ಪಾರ್ಟಿ ಮಾಡ್ತಾಯಿದ್ರು, ಸೊ ಅದೊಂದು ವೀಡಿಯೋ ಕ್ಲಿಪ್ ಹಾಗೆ ಹಾಕಿದ್ದೆ. ಬಟ್ಟೆ ಎಲ್ಲ ತೊಳೆದಿದ್ದಾಯಿತು. ಕಂಫರ್ಟ್ ಹಾಕ್ತೆ ಹೋದರೆ ಬಟ್ಟೆ ಕಂಪ್ಲೀಟ್ ಆದಂಗೆ ಅನ್ಸಲ್ಲ.
ತೊಳ್ದಾಯ್ತು ಕಣಜ್ಜಿ.
ಇನ್ನು ಹಂಗಾಗಿ ಕಂಫರ್ಟ್ ಒಂದು ಹಾಕ್ತಾಯಿದ್ದೆ, ಆವಾಗ ಒಂದು ಕ್ಲಿಪ್ ತಕ್ಕೊಂಡೆ.
ಬಟ್ಟೆ ಎಲ್ಲ ಒಗ್ದಿದ್ದಾಯ್ತು ಗೈಸ್. ಇನ್ನ ಕಂಫರ್ಟ್ ಒಂದು ಹಾಕಿದ್ರೆ ಮುಗೀತು. ಅಜ್ಜಿ ನನ್ನ ತೋರ್ಸ್ಬೇಡ, ನಾನು ಹೆಂಗ್ ಕೂತಿರ್ತೀನಿ ಹಂಗೆ ತೆಗಿತೀಯ ಅಂತಾರೆ ನೋಡಿ. ಆ ಅಜ್ಜಿ ಎಲ್ಲಿದೆ ನೋಡಿ. ಏನ ತಾಂಬ ಇಲ್ಲಿ ನೋಡ್ತೀನಿ ಅಂತವ್ರೆ. ಈಗಿನ್ನು ರೆಕಾರ್ಡ್ ಮಾಡ್ತಾ ಇದ್ದೀವಿ, ನಾಳೆ ವಿಡಿಯೋ ಹಾಕಿದ್ಮೇಲೆ ನೋಡು.
ಹಾಗೆ ಬಟ್ಟೆ ಎಲ್ಲ ಒಗ್ದಿದ್ದಾಯಿತು. ಇನ್ನು ನಿನ್ನೆ ಸ್ವಲ್ಪ ನಮ್ಮ ಪರಿಚಯದವ್ರ ಮನೆಗೆ ಹೋಗಿದ್ವಿ. ಅಲ್ಲಿ ಕಡಲೆಕಾಯಿ ತಿನ್ನೋಕೆ ಕೊಟ್ಟಿದ್ರು. ಸೊ ಅಲ್ಲಿ ತಿನ್ನೋಕ್ಕಾಗಲಿಲ್ಲ. ಹಂಗಾಗಿ ನನ್ನ ಹಸ್ಬೆಂಡು ಒಂದು ಕವರ್ಗೆ ಹಾಕ್ಕೊಡಿ, ಮನೇಲಿ ತಿನ್ ತಿನ್ ತಿಂತೀವಿ, ಕೂತ್ಕೊಂಡ್ರೆ ಲೇಟಾಗುತ್ತೆ ಅಂದರು. ಸೊ ಅದು ಹಂಗೆ ಕವರ್ಗೆ ಹಾಕ್ಕೊಟ್ಟಿದ್ರು ಪಾಪ ಅವರು. ಅದನ್ನು ಹಾಗೆ ಬಟ್ಲಲ್ಲಿ ಇಟ್ಕೊಂಡಿದ್ನಲ್ಲ, ಸೊ ಈಗ ಮನ್ನ ರಾತ್ರಿಗೆ ಸ್ವಲ್ಪ ಸಾಂಬಾರು ಮಾಡಬೇಕಾಗಿತ್ತು. ಹಾಗಾಗಿ ಕಡಲೆಕಾಳು ಸ್ವಲ್ಪ ಬಟಾಣಿ ಕಾಳು ಉನಿ ಹಾಕೋಣ ಅಂತ ಬಂದೆ. ಅವು ಬಟ್ಲಿಗೆ ಹಾಕಿ ಎತ್ತಿಟ್ಕೊಂಡಿದ್ನಲ್ಲ, ಸೊ ಅದು ಕಣ್ಣಿಗೆ ಕಾಣ್ತು. ಹಾಗೆ ಒಂದೆರಡು ಬಿಡಿಸ್ಕೊಂಡು ತಿಂತಾಯಿದ್ದೆ ಕಡಲೆಕಾಯಿನ.
ತುಂಬಾ ಚೆನ್ನಾಗಿ ಬೇಯಿಸಿಟ್ಟಿದ್ರು. ಹದವಾಗಿ ಉಪ್ಪೆಲ್ಲ ಹಾಕಿ ನೀಟಾಗಿ ಬೇಯಿಸ್ಕೊಟ್ಟಿದ್ರು ಪಾಪ ಅವರು. ಮನೇಲಿ ಅವ್ರ ವೈಫು ಮಗಳು ಯಾರೂ ಇರಲಿಲ್ಲ. ಸೊ ಇವಾಗ ಬಂದಿದೆಯಲ್ಲಮ್ಮ ನೀನು, ಬೇಗ ಬರೋದಲ್ಲೇನಮ್ಮ ಅಂತ ಅಂತ ಅಂತಿದ್ರು. ಸೊ ನಮಗೆ ಅಲ್ಲೆಲ್ಲ ವೀಡಿಯೋ ತೆಗಿಯೋಕೆ ನನಗೆ ಕಂಫರ್ಟಬಲ್ ಆಗಲಿಲ್ಲ. ಸೊ ಹಂಗಾಗಿ ನಾನು ವೀಡಿಯೋ ಎಲ್ಲ ಮಾಡ್ಕೊಳ್ಳಿಲ್ಲ ಅವ್ರ ಮನೇಲಿ. ಇನ್ನು ಸಾಂಬಾರಿಗೆ ಸ್ವಲ್ಪ ಬಟಾಣಿ ಕಾಳು ಕಡಲೆಕಾಳೆಲ್ಲ ಸೋಸಿ ಇಟ್ಕೊಂಡಿದ್ದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ನಾನು ಬಾಕ್ಸಿಗೆಲ್ಲ ಏನು ಇಟ್ಕೊಂಡಿರಲ್ಲ ಫ್ರೆಂಡ್ಸ್, ಹೀಗೆ ಕವರಲ್ಲೇ ಇಟ್ಟಿರ್ತೀನಿ. ಯಾಕಂದರೆ ನಾನು ಫ್ರಿಜ್ಜೊಳಗೆ ಇಟ್ಟು ಫ್ರಿಜ್ಜಲ್ಲೇ ಇಡೋದ್ರಿಂದ ನಾನೇನು ಬಾಕ್ಸ್ಗೇನು ಹಾಕಿ ಇಟ್ಕೊಳ್ಳಲ್ಲ. ಹಾಗೆ ಕವರ್ನಲ್ಲೇ ತಂದಿದ್ದನ್ನು ಸೋಸ್ಬಿಟ್ಟು ಕವರ್ಗೆ ಹಾಕ್ಬಿಟ್ಟು ಫ್ರಿಜ್ಜಿಗೆ ಇಟ್ಕೊಂಡಿರ್ತೀನಿ. ಈಗ ಎಮರ್ಜೆನ್ಸಿ ಬೇಕು ಅಂದವಾಗ ಅಲ್ಲಿಂದನೇ ತಗೊಬಂದು ಈ ರೀತಿ ನೆನೆ ಹಾಕ್ಕೊತೀನಿ. ಕಡಲೆಕಾಳು ಬಟಾಣಿ ಕಾಳು ಹಾಕಿ ಸಂಜೆ ಸ್ವಲ್ಪ ಸಾಂಬಾರು ಮಾಡೋಣ ಅಂತ. ಇವತ್ತು ಸಂಜೆ ಸಾಂಬಾರು ಮಾಡೋದು ಬಿದ್ದುಬಿಡ್ತು. ಅಂದರೆ ಸಾಂಬಾರು ಇತ್ತು, ಉಪ್ಸಾರು ಮಧ್ಯಾಹ್ನಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು, ಅಲ್ಲದೆ ಬಟ್ಟೆ ಎಲ್ಲ ಜಾಸ್ತಿ ಇದ್ದಿದ್ದರಿಂದ ನನಗೆ ಮಧ್ಯಾಹ್ನ ಸಾಂಬಾರು ಮಾಡ್ಲಿಕ್ಕೆ ಆಗಲಿಲ್ಲ. ಹೇಗೂ ಅವನಿಗೂ ರಜೆ ಇತ್ತಲ್ಲ ನನ್ನ ಮಗನಿಗೂ, ಹಂಗಾಗಿ ನಾನು ಮಧ್ಯಾಹ್ನನೇ ಸ್ವಲ್ಪ ಸಾಂಬಾರೆಲ್ಲ ಮಾಡಿಕೊಂಡೆ. ಸಾರಿ, ಮಧ್ಯಾಹ್ನನೇ ಸ್ವಲ್ಪ ಸಾಂಬಾರಿಗೆ ಕಡಲೆಕಾಳು ಬಟಾಣಿ ಕಾಳೆಲ್ಲ ನೆನೆ ಹಾಕ್ದೆ. ರಾತ್ರಿನೇ ನೆನೆಸಿದ್ರೆ ಮಧ್ಯಾಹ್ನ ಸ್ವಲ್ಪ ಕಷ್ಟನೋ ಸುಖನೋ ಮಧ್ಯಾಹ್ನನೇ ಮಾಡಿಬಿಡ್ತಿದ್ದೆ. ಬಟ್ ರಾತ್ರಿ ನೆನೆ ಹಾಕೊಂಡು ಮರ್ತ್ಬಿಟ್ಟಿದ್ದೆ. ಹಂಗಾಗಿ ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಬಂದ್ಬಿಟ್ಟು ನೆನೆ ಹಾಕ್ದೆ. ಸೊ ಹಂಗಾಗಿ ಸಂಜೆ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ಇನ್ನು ಕಾಳೆಲ್ಲ ನೆನೆ ಹಾಕ್ಬಿಟ್ಟು ಮಧ್ಯಾಹ್ನ ಸ್ವಲ್ಪ ಉಪ್ಸಾರಿತ್ತು ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ಸೈಡ್ಸಿಗೇನೂ ಇರಲಿಲ್ಲ. ಹಾಗಾಗಿ ಒಂದೇ ಒಂದು ಮೊಟ್ಟೆ ಹೊಡ್ಕೊಂಡು ಅದನ್ನು ಸಿಂಪಲ್ಲಾಗಿ ಆಮ್ಲೆಟ್ ಮಾಡಿಕೊಂಡೆ. ಅಂದರೆ ಉಪ್ಪು ಖಾರ, ಅಂದರೆ ಮೆಣಸಿನ್ಕಾಯಿ ಪುಡಿ, ಮೊಗಲ್ ಪುಡಿ, ಉಪ್ಪು ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಪೌಡ್ರನ್ನ ಈ ರೀತಿ ಸಿಂಪಲ್ಲಾಗಿ ಒಂದು ಆಮ್ಲೆಟ್ ಹಾಕ್ಕೊಂಡು ಪುಡಿ ಉದುರಿಸ್ಕೊಂಡು ಊಟ ಮಾಡಿಕೊಂಡೆ.
ಮಧ್ಯಾಹ್ನ ಕಾಳು ನೆನ್ಸ ನೆನೆಸಿದ್ನಲ್ಲ, ಸೊ ಅದಕ್ಕೆ ಸ್ವಲ್ಪ ಈಗ ಸಾಂಬಾರು ಮಾಡಿಬಿಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಮಾಮೂಲಿ ಮಟನ್ ಸಾರಿಗೆ ಏನು ರುಬ್ಕೋತೀನೋ ಅದೇ ಮಸಾಲನೇ ಹಾಕೋದು ನಾನು. ಈ ಹಸಿ ಈಗ ನೆನೆಸಿರೋ ಕಾಳಿಗೆ ಇದನ್ನು ರುಬ್ಕೊಂಬಂದ್ಬಿಡ್ತೀನಿ.
ಒಂದು ಕುಕ್ಕರ್ ಇಟ್ಕೊಂಡು
ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಮಧ್ಯಾಹ್ನ ನೆನೆಸಿದ್ದು ಚೆನ್ನಾಗಿ ನೆಂದಿದೆ ಕಾಳೆಲ್ಲ. ಇದಕ್ಕೆ ಇವಾಗ ಒಗ್ಗರಣೆ ಕೊಟ್ಕೊಳ್ಳೋಣ. ಇದು ಈಗ ರುಬ್ಕೊ ಬಂದಿದ್ದೀನಿ ನೋಡಿ ಈರುಳ್ಳಿ ಖಾರ, ಇದನ್ನು ಒಗ್ಗರಣೆಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಹಸಿ ವಾಸನೆ ತನಕ ಹೋಗೋವರೆಗೂ ಹುರ್ಕೊಂಡ್ರೆ ಇದು ತುಂಬ ಚೆನ್ನಾಗಿ ಇರುತ್ತೆ ಮಸಾಲೆ. ಸೊ ಹಂಗಾಗಿ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಓಕೆ, ಈಗ ಇದು ಹುರಿದಿದ್ದಾಗಿದೆ. ನಾವು ತೊಳೆದಿಟ್ಕೊಂಡಿರೋಂಥ ಕಾಳನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ.
ಸೇರಿಸ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಳ್ಳೋಣ. ಖಾರದೊಳಗೆ ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ನೀರು ಸುಂಡ್ಬೇಕು ಸ್ವಲ್ಪ. ಇದು ಕೂಡ ಚೆನ್ನಾಗಿ ನೀರು ಸುಂಡಿದ್ರೆ ಈ ಕಾಳು ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಹಂಗಾಗಿ ಸ್ವಲ್ಪ ಇದು ನೀರು ಸುಂಡಲಿ. ಇದು ಮಾಮೂಲಿ ಕಾಯಿ, ಚಕ್ಕೆ ಲವಂಗ ಹಾಗೆ ಟೊಮೊಟೊ ಇದೊಂದು ಮಸಾಲೆ ರೆಡಿ ಮಾಡ್ಕೊಂಬರೋಣ. ಅದೊಂದು ಸ್ವಲ್ಪ ನೀರು ಸುಂಡು ಅಷ್ಟೊತ್ತಿಗೆ. ಇದಿವಾಗ ನೀರು ಸುಂಡಿದೆ. ಸೊ ಕಾಳು ಹುಷಲ್ ಹಾಕ್ಸಿದ್ರೆ ಹಾಕ್ಸಿದ್ರೆ ಮಾತ್ರ ಬೇಗ ಬೇಯಲ್ಲ. ಸೊ ಹಂಗಾಗಿ ನಮಗೆ ಸ್ವಲ್ಪ ಕಾಳು ಚೆನ್ನಾಗಿ ಬೆಂದಿದ್ರೇ ಇಷ್ಟ ಆಗೋದು. ಹಂಗಾಗಿ ಪಕ್ಕದಲ್ಲಿ ಕೂಡ ಸ್ವಲ್ಪ ಬಿಸಿನೀರು ಇಟ್ಕೊಂಡಿದ್ದೆ. ಸೊ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೇಯ್ತಾ ಇರುತ್ತೆ. ಇನ್ನು ಸ್ವಲ್ಪ ತರಕಾರಿಗಳೆಲ್ಲನೂ ಚಾಪ್ ಮಾಡ್ಕೊಳ್ಳೋದಿದೆ. ಅಷ್ಟೊತ್ತಿಗೆ ಇದು ಕಾಳು ಸ್ವಲ್ಪ ಈ ಬಿಸಿನೀರಲ್ಲಿ ಬೇಯ್ತಾ ಇರುತ್ತೆ. ಸೊ ಇದು ಬೇಯಲಿ. ನೆಕ್ಸ್ಟು ತರಕಾರಿ ಒಂಚೂರು ಚಾಪ್ ಮಾಡ್ಕೊಂಬಿಡ್ತೀನಿ. ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಅಂದರೆ ಒಂದು ದೊಡ್ಡ ಬಾಕ್ಸಲ್ಲಿ ಉಪ್ಪು ಹಾಗೆ ಲವಂಗ ಇದಿಷ್ಟನ್ನು ಮೇಲೆ ಹಾಕಿಬಿಟ್ಟು ಇಟ್ಬಿಟ್ರೆ ಸೊ ಖಾರ ಪುಡಿ ಬೇಗ ಕೆಡಲ್ಲ. ನಾನು ಈ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡಿರ್ತೀನಿ. ಈಗ ಬ ಸ್ವಲ್ಪ ಸಣ್ಣ ಬಾಕ್ಸಲ್ಲಿ ಸಪ್ರೇಟಾಗಿ ತೆಗೆದಿಟ್ಕೊಂಡಿರ್ತೀನಿ ಡೈಲಿ ಯೂಸಿಗೆ. ಅಲ್ಲಿ ಖಾಲಿ ಆದಾಗ ಇದಕ್ಕೆ ಶಿಫ್ಟ್ ಮಾಡ್ಕೊತೀನಿ ಅಷ್ಟೆ.
ಸೊ ನಾನು ಆಲೂಗೆಡ್ಡೆ ಯಾವಾಗ್ಲೂ ಈಗಲೇ ಸಿಪ್ಪೆ ಹಿಂಗೆ ಸಿಪ್ಪೆ ಎಲ್ಲ ರಿಮೂವ್ ರಿಮೂವ್ ಮಾಡೇ ಹಾಕೋದು. ನೀವೆಲ್ಲ ಯಾವ ರೀತಿ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ನನಗೆ ಹಿಂಗೆ ಯಾರೋ ಒಬ್ಬರು ಹೇಳಿದರು ಟಿಪ್ಸು, ಸಿಪ್ಪೆ ತೆಗೆದ್ಬಿಟ್ಟು ಆಲೂಗೆಡ್ಡೆ ಹಾಕಿದ್ರೆ ವಾಯು ಆಗಲ್ಲ ಅಂತ ಯಾರೋ ಹೇಳಿದರು. ಸೊ ಹಂಗಾಗಿ ಅವಾಗಿಂದ ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಅವಾಗಿಂದ ನಾನು ಹಿಂಗೆ ಸಿಪ್ಪೆ ತೆಗೆದ್ಬಿಟ್ಟೆ ನಾನು ಆಲ್ಮೋಸ್ಟ್ ಅಲ್ಲಿ ಸಾಂಬಾರಿಗೆಲ್ಲ ಹಾಕೋದು. ಪಲ್ಯಕ್ಕಾದರೂ ಅಷ್ಟೇ. ನಾನು ಅದು ಅವ್ರು ಹೇಳಿದ ಟಿಪ್ಸ್ ನಿಜನೋ ಸುಳ್ಳೋ ಗೊತ್ತಿಲ್ಲ, ಬಟ್ ಇದು ಆಲೂಗೆಡ್ಡೆಲಿ ಸ್ವಲ್ಪ ಮಣ್ಣು ಎಲ್ಲ ಇರುತ್ತಲ್ಲ, ಅದೆಲ್ಲ ತೊಳ್ಕೊಳಕ್ಕೆ ಕೂತ್ ತೊಳ್ಕೊಂಡು ಕೂತ್ಕೊಳ್ಳೋಕ್ಕಿಂತ ಇದು ಈಸಿ ಆಗುತ್ತಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಮಾಡ್ಕೊತಿರೋದು ಮಾಡ್ಕೊತೀನಿ ಅದು ಅಷ್ಟೇ. ಈ ರೀತಿ ಯಾವಾಗಲೂ ಅಷ್ಟೇ ಅಲ್ಲಿ ಕೆಲಸ ಅಲ್ಲಲ್ಲೇ ಸಟ್ರೇಟ್ ಆಗಿಬಿಡ್ಬೇಕು. ಇನ್ನು ಬದನೆಕಾಯಿ ಒಂದಿದೆ, ಸೊ ಇದನ್ನು ಲಾಸ್ಟಿಗೆ ಹಾಕ್ತೀನಿ, ಬೇಗ ಬೆಂದೋಗ್ಬಿಡುತ್ತೆ ಅಂತೇಳಿ. ನೋಡಿ, ಇದು ನೀರು ಹಾಕಿದ್ದೆ, ಸೊ ಎಷ್ಟು ನೀರು ಸುಂಡಿದೆ.
ಈ ಸುಂಡಿರೋದು ಪ್ರಶ್ನೆ ಒಂದಾದರೆ ಕಾಳು ಕೂಡ ಒಂದು ಫಾರ್ಟಿ ಪರ್ಸೆಂಟ್ ಅಂತೂ ಬೆಂದಿರುತ್ತೆ. ಇನ್ನು ನೆಕ್ಸ್ಟ್ ಇನ್ನು ಒಂದೇ ಒಂದು ವಿಷಲ್ ಹೊಡೆಸ್ಕೊಂಡ್ರೆ, ಒಂದು ಇಲ್ಲ ಎರಡು ವಿಷಲ್ ಹೊಡೆಸ್ಕೊಂಡ್ರೆ ನೀಟಾಗಿ ಬೆಂದಂಗೆ ಆಗುತ್ತೆ. ಅಂದರೆ ಸೊ ಕಾಳು ಸ್ವಲ್ಪ ಚೆನ್ನಾಗಿ ಬೆಂದಿದ್ರೇ ಸಾಂಬಾರು ರುಚಿ ಕೊಡುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಈ ಮೆಥಡಲ್ಲಿ ಮಾಡ್ಕೊತೀನಿ. ನೀವು ಯಾವ ಮೆಥಡಲ್ಲಿ ಮಾಡ್ತೀರಾ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಕಾಳು ಸ್ವಲ್ಪ ಚೆನ್ನಾಗಿ ಬೆಂದ್ರೇ ಸಾಂಬಾರಿಗೆ ಟೇಸ್ಟ್ ಕೊಡೋದು. ಸೊ ಹಂಗಾಗಿ ನಾನು ಈ ರೀತಿ ಫಸ್ಟು ಬೇಯಿಸ್ಕೊಂಬಿಡ್ತೀನಿ ಸ್ವಲ್ಪ ಕಾಳನ್ನ. ಇನ್ನು ಇವಾಗ ಇದಕ್ಕೆ ನಾನು ರುಬ್ಕೊಂಬಂದಿರೋಂಥ ಮಸಾಲೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನು ಇವಾಗ ಸಾರು ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ನೀರು ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಂಗೆ ಗಟ್ಟಿಗೂ ಇರಬಾರ್ದು, ತೆಳುವಾಗೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಸೊ ಅಷ್ಟಕ್ಕೆ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡೆ. ಸೊ ಇನ್ನಿವಾಗ ಇದಕ್ಕೆ ಒಂದು ಮಿಕ್ಸ್ ಕೊಟ್ಬಿಟ್ಟು ಒಳ್ಳೆಯದೊಂದು ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ವಿಷಲ್ ಬಂದರೆ ಸಾಕು. ಇನ್ನು ಹಾಗೆ ಪಕ್ಕದಲ್ಲಿ ರೈಸಿಗೆ ಇಟ್ಕೊಂಡಿದ್ದೀನಿ. ರೈಸ್ ಏನಾದ್ರು ಮಧ್ಯಾಹ್ನ ಮಾಡಿದ್ದು ಏನಾದ್ರು ಉಳ್ಕೊಂಡಿಲ್ಲ ಅಂದರೆ ಡೈರೆಕ್ಟ್ ಕುಕ್ಕರ್ಗೆ ಇಟ್ಬಿಡ್ತೀನಿ. ಸೊ ಏನಾದ್ರು ಉಳ್ಕೊಂಡಿತ್ತು ಅಂದರೆ ನೋಡಿ ಈ ರೀತಿ ಸ್ವಲ್ಪ ನೀರು ಹಾಕ್ಬಿಟ್ಟು, ನೋಡಿ ನೀರು ಹಾಕಿದ್ದೀನಿ, ಸ್ವಲ್ಪ ನೀರು ಹಾಕ್ಬಿಟ್ಟು ಈ ರೀತಿ ಹುಣ್ಸೆಹಣ್ಣ ಕುಕ್ಕರ್ಗೆ ಹಾಕ್ಬಿಟ್ಟು ಆಮೇಲೆ ನಾವು ಅನ್ನಕ್ಕಿಡೋಂಥ ಬಟ್ಲನ್ನ ಇಟ್ಕೊಂಡ್ರೆ ಕುಕ್ಕರು ಕೆಳಗಡೆ ಬ್ಲಾಕ್ ಆಗಲ್ಲ. ಇದೊಂದು ಟಿಪ್ಸ್ ಅಂತ ಅನ್ಕೊ ಅಂತಲೇ ಅಂದ್ಕೊಳ್ಳಿ. ನೋಡಿ ಈಗ ಇದಕ್ಕೆ ಒಂದು ಲೋಟಕ್ಕಿಂತ ಸ್ವಲ್ಪ ಕಮ್ಮಿ ಅಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೀಗ ನಾನು ಒಂದೆರಡು ಗ್ಲಾಸಷ್ಟು ನೀರು ಹಾಕ್ಕೊತೀನಿ. ಯಾಕೆಂದರೆ ಇದು ಡೈರೆಕ್ಟ್ ಇಡೋದಾದರೆ ಎರಡು ಲೋಟ ಅವಶ್ಯಕತೆ ಇರಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು. ಸೊ ನಾನು ಬಟ್ಲಲ್ಲಿ ಇಡ್ತಾ ಇರೋದ್ರಿಂದ ಒಂದೆರಡು ಲೋಟ ಬೇಕಾಗುತ್ತೆ. ಈಗ ಸೂಟಬಲ್ ಆಗುವಂಥ ಪಾತ್ರೆ ಇಟ್ಕೊಂಡು ಆ ಪಾತ್ರೆಗೆ ಸೂಟಬಲ್ ಆಗುವಂಥ ಬಟ್ಲಿಗೆ ಬಟ್ಲಲ್ಲಿ ನಾವು ಮಿಕ್ಕಿರೋ ಅನ್ನ ಅಂತ ಅನ್ನನ ಇಟ್ಕೊಂಡು ಕುಕ್ಕರ್ ಮುಚ್ಚಳ ಆಗೋ ಥರ ಇರಬೇಕು. ಸೊ ಅದನ್ನು ಕುಕ್ಕರ್ ವಿಷಲ್ ಒಂದು ಟೂ ವಿಷಲ್ಲು ತ್ರೀ ವಿಷಲ್ ಕೂಗಿಸ್ಕೊಂಡ್ರೆ ಸೊ ಅನ್ನ ಮಧ್ಯಾಹ್ನದ ಅನ್ನನೂ ಕೂಡ ಬಿಸಿ ಆದಂಗೆ ಆಗುತ್ತೆ. ಕೆಳಗಡೆ ಅನ್ನನೂ ನಾರ್ಮಲಿ ಬಿಸಿ ರೈಸ್ ಕೂಡ ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ಇದು ವಿಷಲ್ ಆರಿದೆ. ಸೊ ಓಪನ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ.
ಆಗಿದೆ ಇದು. ಸೊ ಈಗ ಇದನ್ನು ಸ್ವಲ್ಪ ಗ್ಯಾಸ್ ಸ್ಟವ್ ಹಚ್ಕೊಂಡು ಇದಕ್ಕೆ ಸ್ವಲ್ಪ ಬದನೆಕಾಯಿ ಹೆಚ್ಚಾಕೊಂಬಿಡೋಣ. ಓಕೆ, ಬದನೆಕಾಯಿ ಹೆಚ್ಕೊಂಡಿದ್ದಾಯಿತು. ಇನ್ನು ಇದನ್ನು ಸಾಂಬಾರಿಗೆ ಆ್ಯಡ್ ಸಾಂಬಾರಿಗೆ ಆ್ಯಡ್ ಮಾಡ್ಕೊಂಬಿಡೋಣ. ಕೊಂಡು ಒಂದು ಚೆನ್ನಾಗಿ ಒಂದು ಮೂರು ಕುದಿ ಬರೋವರೆಗೂ ಕುದಿಸ್ಕೊಂಡ್ರೆ ಬದನೆಕಾಯಿ ಏನು ಜಾಸ್ತಿ ಕುದಿಸೋ ಹಾಗಿಲ್ಲ, ಬೇಗ ಬೆಂದೋಗುತ್ತೆ. ಓಕೆ ಫ್ರೆಂಡ್ಸ್, ಸಾಂಬಾರು ಕುದೀತಾ ಇದೆ. ಸೊ ಅದ್ರ ಪಾಡಿಗೆ ಅದಾಗಲಿ. ಸೊ ಉರಿ ಕಡಿಮೆ ಮಾಡಿದ್ದೀನಿ. ನಾನು ನಿಮಗೆ ನಿನ್ನೆ ಪಿಂಗಾಣಿ ಐಟಮ್ಸ್ ಏನು ತಂದೆ ಅಂತ ಇವಾಗ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಯಾವ ಯಾವ್ಯಾವ ತಂದಿದ್ದೀನಿ ಅಂತೇಳಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಈ ಥರದ್ದೊಂದು ತೊಗೊಂಬಂದು ಈ ಥರದ್ದೇ ಎರಡು ತೊಗೊಂಬಂದಿದ್ದೀನಿ. ಏನಕ್ಕಪ್ಪ ಅಂದರೆ ಇದು ಒಂದು ಉಪ್ಪು ಹಾಕೊಳ್ಳೋಣ, ಒಂದು ಸಕ್ಕರೆ ಹಾಕೊಳ್ಳೋಣ ಅಂತೇಳಿ ಈ ಥರದ್ದೇ ಎರಡು ತೊಗೊಂಬಂದಿದ್ದೀನಿ. ಇದು ತುಂಬ ಇಷ್ಟ ಆಯ್ತು ನನಗೆ. ಇನ್ನು ನಾನು ನಿನ್ನೆ ಸಖತ್ತು ಹೆಡ್ಡೇಕ್ ಇದ್ದಿದ್ದರಿಂದ ನಾನು ತಂದಿದ್ದು ಕೂಡ ಓಪನ್ ಮಾಡಿಲ್ಲ, ಅದೊಂದು ಮಾತ್ರ ಓಪನ್ ಮಾಡಿದ್ದೆ. ಆಮೇಲೆ ಮತ್ತೇನು ಅದು ಓಪನ್ ಮಾಡಿದ್ದೆ ಅಂದರೆ ಬೆಳಿಗ್ಗೆ ಓಪನ್ ಮಾಡಿದ್ದೆ. ಸೊ ಇದು ಅದೇ ಥರನೇ ಸೇಮ್, ತುಂಬ ಚೆನ್ನಾಗಿದೆ. ಬಟ್ ರೈಟ್ ಮಾತ್ರ ಸಿಕ್ಕಾಪಟ್ಟೆ ಹೇಳ್ತಿದ್ರು. ಆ್ಯಕ್ಚುಲಿ ಇದು ಬರೀ ಒಂದು ಕೆ ಜಿ ಹಿಡಿಯುತ್ತೆ, ಇದಕ್ಕೇನೆ ತ್ರೀ ಫಿಫ್ಟಿ ಏನೋ ಹೇಳ್ತಾಯಿದ್ರು ಅವರು. ಕೊನೆಗೆ ತ್ರೀ ಫಿಫ್ಟಿ ಆಗಲ್ಲ ಅಂತೇಳಿ ಒನ್ ಫಿಫ್ಟಿ ಮಾಡಿಕೊಡಿ ಅಂತೇಳಿ ಎರಡರಿಂದ ತ್ರೀ ಹಂಡ್ರೆಡ್ ಕೊಟ್ಬಿಟ್ಟು ತೊಗೊಬಂದ್ವಿ. ಕ್ವಾಲಿಟಿ ಓಕೆ, ಚೆನ್ನಾಗಿದೆ, ಪರವಾಗಿಲ್ಲ. ಬಟ್ ನಾನು ಹೆಂಗೆ ಯೂಸ್ ಮಾಡ್ತೀನಿ ಅನ್ನೋದೇ ಡೌಟು. ನನ್ನ ಕೈಲಿ ಸ್ವಲ್ಪ ನಾನು ಸ್ವಲ್ಪ ಗಾಬರಿ ಜಾಸ್ತಿ, ಅಲ್ಲದೆ ಇದು ಜಾಸ್ತಿ, ಹಾಗಾಗಿ ಎತ್ತು ಹೊಡೆದಾಕ್ಬಿಡ್ತೀನಿ ಏನೋ ಅನ್ನೋ ಭಯ. ನನ್ನ ಹಸ್ಬೆಂಡು ಹಂಗೆ ಅಂತಿದ್ರು. ಇರಲಿ, ನಾನು ಹುಷಾರಾಗಿ ಇಟ್ಕೊತೀನಿ ಸೇಫಾಗಿ ಅಂತೇಳಿ ತೆಗೆಸ್ಕೊಂಡೆ. ಅವರು ನೀನು ಇಟ್ಕೊಳ್ಳಲ್ಲ ಕಣಮ್ಮ ಅಂತ ಹೇಳ್ಕೊಂಡು ಹೇಳ್ಬಿಟ್ಟೆ ಕೊಡಿಸಿದ್ದಾರೆ. ಇಲ್ಲ ಸೇಫಾಗಿ ಇಟ್ಕೊತೀನಿ ಅಂತೇಳಿ ತೊಗೊಂಡಿದ್ದೀನಿ. ಹಾಗೆ ನಂಗೆ ಇದೊಂದು ತುಂಬಾ ಇಷ್ಟ ಆಯಿತು ಇನ್ನೊಂದು. ಸೊ ಇದೊಂದು ತೊಗೊಂಡೆ, ತುಂಬ ಚೆನ್ನಾಗಿದೆ ಇದು ಕೂಡ. ಇದನ್ನು ಪುಡಿ ಉಪ್ಪು ಹಾಕೊಳ್ಳೋಕೆ ಯೂಸ್ ಆಗುತ್ತೆ, ಇಲ್ಲ ಏನಾದರೂ ತುಪ್ಪ ಅಥವಾ ಉಪ್ಪಿನಕಾಯಿ ಯಾವ್ದಾದ್ರು ಹಾಕೋಬೋದು ಅಂತೇಳಿ ಇದೊಂದು ತೊಗೊಂಡೆ, ಇರಲಿ ಅಂತೇಳಿ. ಇದು ನಂಗೆ ತುಂಬಾ ಇಷ್ಟ ಆಯಿತು ನೋಡೋಕ್ಕೆ. ಸೊ ಹಂಗಾಗಿ ಅದೆರಡರ ಜೊತೆ ಇದು ಕೂಡ ಇರಲಿ ಅಂತೇಳಿ ತೊಗೊಂಡೆ. ಹೇಗಿದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ತುಂಬ ಚೆನ್ನಾಗಿದೆ ಇದನ್ನು ನೋಡೋಕ್ಕೆ. ನೋಡಿ, ನೋಡೋಕ್ಕೇನೋ ಚೆನ್ನಾಗಿದೆ, ಬಟ್ ನಾನು ಇಟ್ಕೋಬೇಕಷ್ಟೇ.
ಓಕೆ, ಹಾಗೆ ಇಲ್ಲಿ ಕಾಣ್ತಾ ಇರ್ಬೋದು ನನ್ನ ಹಸ್ಬೆಂಡು ಹಸಿಟ್ಟು ಹಾಕ್ಸ್ಕೊಂಬಂದು ಇಟ್ಟಿದ್ದಾರೆ. ಸೊ ಸ್ವಲ್ಪ ಜಲ್ಡಿ ಹಿಡಿಬೇಕು ಇದನ್ನು, ಬಟ್ ಇವಾಗ ಹಿಡಿಯೋಕ್ಕಾಗಲ್ಲ, ಯಾಕೆಂದರೆ ಇದು ಸ್ವಲ್ಪ ಬಿಸಿ ಇದೆ. ಇದು ಕೋಲ್ಡ್ ಆದಮೇಲೆ ಜಲ್ಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಸಿಟ್ಟು ಅಂದರೆ ಇದು ಅಕ್ಕಿ ಹಸಿಟ್ಟು ಇಲ್ಲ, ದಪ್ಪ ಸ್ವಲ್ಪ ಹೋದ್ ಸತಿ ಹಾಕಿಸ್ಕೊಬಂದಿದ್ರು, ಸಖತ್ತು ಸಣ್ಣ ಹಾಕ್ಸ್ಕೊಬಂದಿದ್ರು. ರೊಟ್ಟಿ ಬಳಿಲಿಕ್ಕೆ ಆಗ್ತಿರ್ಲಿಲ್ಲ. ರೊಟ್ಟಿ ಬಳಿಬೇಕಂದ್ರೆ ಸ್ವಲ್ಪ ಹಿಟ್ಟು ಸ್ವಲ್ಪ ದಪ್ಪ ದಪ್ಪ ಇದ್ರೇ ರೊಟ್ಟಿ ಬಳಿಯೋಕ್ಕೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹಂಚ್ ಮೇಲೆ ನೀಟಾಗಿ ಬರೋದಿಲ್ಲ. ಸೊ ಹಂಗಾಗಿ ಸ್ವಲ್ಪ ದಪ್ಪ ಹಾಕ್ಸ್ಕೊಂಬರಕ್ಕೆ ಹೇಳಿದ್ದೆ, ಈ ಸತಿ ಹಾಕ್ಸ್ಕೊಬಂದಿದ್ದಾರೆ. ಸೊ ಇದನ್ನೊಂದು ಜರಡಿ ಇಟ್ಕೋಬೇಕು, ಇವಾಗ ಆಗಲ್ಲ. ಸೊ ನಾಳೆ ಏನಾದ್ರು ಇಟ್ಕೊತೀನಿ, ನಾಳೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕೋಲ್ಡ್ ಆಗಬೇಕು, ಅದು ಹಿಟ್ಟು ಬಿಸಿ ಇದೆ, ಹಾಗಾಗಿ ಅದು ಕೋಲ್ಡ್ ಆಗಬೇಕು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗು. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹೊಸಬ್ರು ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ನನ್ನ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಯಾಕಂದರೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡಿ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಸೊ ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ತಿದ್ದಂಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿಬಿಡಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye.